Hi friends, good evening. ಎಲ್ಲರದು ಟೀ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಾನು ಸ್ವಲ್ಪ ಕೆಲಸ ಆಯ್ತಂತ ಹೊರಗಡೆ ಹೋಗಿದ್ದೆ. ನಾನು ಬರೋದ್ರಲ್ಲೇ ನನ್ನ ಮಗ ಮಸಾಲ ಮಂಡಕ್ಕಿ ಮಾಡಿದ್ದ. ಬನ್ನಿ ಮಂಡಕ್ಕಿ ತಿಂದು ಟೀ ಕುಡಿಯೋಣ. ಮಂಡಕ್ಕಿ ತಿಂದು ಟೀ ಕುಡ್ದಾಯ್ತು. ನನ್ನ ಮಗ ತುಂಬಾ ಚೆನ್ನಾಗಿ ಮಾಡಿದ್ದ ಮಂಡಕ್ಕಿನ. ಮಕ್ಕಳು ಮಾಡೋದು ತಿನ್ನೋಕ್ಕೆ ಒಂಥರ ಖುಷಿ ಆಗತ್ತೆ. ಹಾಗೆ ಇವತ್ತು ನಾನು ರಾತ್ರಿ ಊಟಕ್ಕೆ ಖಾರ ಚಟ್ನಿ ಮಾಡೋಣ ಅನ್ಕೊಂಡಿದ್ದೀನಿ. ಖಾರ ಚಟ್ನಿನ ಯಾವ ಥರ ಮಾಡೋದನ್ನೋದು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಬನ್ನಿ ಖಾರ ಚಟ್ನಿ ಮಾಡೋಣ. ತುಂಬ ಚೆನ್ನಾಗಿ ಮಾಡಿದ್ರೆ ನನ್ನ ಮಗ ಮಸಾಲ ಮಂಡಕ್ಕಿನ ಸೂಪರ್ ಆಗಿ ಮಾಡಿದ್ದಾನೆ. Thank you ಮಗನೇ. ಇವಾಗ ಖಾರ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಬೇಕು, ಸ್ವಲ್ಪ ಕೊತ್ತಂಬರಿ ಬೇಕು, ಸ್ವಲ್ಪ ಜೀರಿಗೆ, ಹಾಗೆ ಸಣ್ಣದಾಗಿ ಹೆಚ್ಚಿ ಹೆಚ್ಕೊಂಡಿರೋ ಈರುಳ್ಳಿ ಬೇಕು, ಒಂದರಿಂದ ಎರಡು ಬೆಳ್ಳುಳ್ಳಿ ಬೇಕು, ಒಂದು ದೊಡ್ಡ ಟೊಮೊಟೊ ಬೇಕು, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಬನ್ನಿ ಈಗ ಖಾರ ಚಟ್ನಿ ಯಾವ ರೀತಿ ಮಾಡೋದನ್ನು ನಿಮಗೆ ತೋರಿಸ್ತೀನಿ. ಇವಾಗ ಗ್ಯಾಸ್ ಹಚ್ಚಿ ಒಂದು ಬಾಣಲಿನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮೆ ಫಸ್ಟು ಮೆಣಸಿನ್ಕಾಯಿನ ನೀಟಾಗಿ ಹುರ್ಕೋಬೇಕು. ಆಮೇಲೆ ಆ ಮೆಣಸಿನ್ಕಾಯಿನ ತೆಗೆದು ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ ಈರುಳ್ಳಿ ಕ್ಲೀನಾಗಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಮತ್ತು ಅದಕ್ಕೇ ಈರುಳ್ಳಿ ಅದಕ್ಕೆ ಮತ್ತೆ ಟೊಮೊಟೊನ ಹಾಕಿ ಟೊಮೊಟೊ ಕೂಡ ನೀಟಾಗಿ ಮೆತ್ತಗಾಗೋವರೆಗೂ ಈ ತ ಇದೇ ಥರ ಹುರಿಬೇಕು. ಇದೆಲ್ಲ ಹುರಿದಾದ್ಮೇಲೆ ಗ್ಯಾಸನ್ನು ಆಫ್ ಮಾಡಬೇಕು. ಇದನ್ನು ತಣ್ಣಗಾಗಲಿಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ತಣ್ಣಗಾದಮೇಲೆ ಇವೆಲ್ಲ ಐಟಮ್ಸ್ನು ಅಂದರೆ ಮೆಣಸಿನ್ಕಾಯಿ ಎಲ್ಲ ಐಟಮ್ಸ್ನು ಎಲ್ಲನೂ ಒಂದು ಕುಟಾಣಿಗೆ ಹಾಕಿ ಈ ಥರ ಕುಟ್ತೇನೆ ನಾನು. ಅವಾಗೆಲ್ಲ ಒಳಕಲ್ಲಲ್ಲಿ ಚಟ್ನಿ ಮಾಡ್ತಾಯಿದ್ರು. ಇವಾಗ ಎಲ್ಲ ಎಲ್ಲ ಕಡಿಮೆ ಒಳಕಲ್ಲಿರೋದು ಭಾಳ ಕಡಿಮೆ ಎಲ್ಲರ ಮನೆಯಲ್ಲೂ. ಹಾಗಾಗಿ ನಾನು ಈ ಥರದೊಂದು ಸಣ್ಣ ಕುಟಾಣಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಚಟ್ನಿ ಮಾಡುವಾಗ ನಾನು ಈ ಥರ ಈ ಕುಟಾಣಿಯಲ್ಲಿ ಕುಟ್ತೀನಿ. ಈ ಥರ ಸಣ್ಣಗಾಗೋವರೆಗೂ ಎಲ್ಲ ಐಟಮ್ಸ್ನ ಹಾಕಿ ಕುಟ್ಟಬೇಕು ಕುಟ್ಟಬೇಕು. ಆಮೇಲೆ ನೋಡಿ ಈ ಥರ ಕಾಣುತ್ತೆ ಕುಟ್ಟಿದ ಮೇಲೆ. ಇವಾಗ ನಮ್ಮ ಚಟ್ನಿ ರೆಡಿಯಾಗಿದೆ. ನೋಡಿ ಈ ಥರ ರೆಡಿಯಾಗಿದೆ ನಮ್ಮ ಚಟ್ನಿ. ಹೇಗಾಗಿದೆ ನೋಡಿ.
ಚಟ್ನಿ ರೆಸಿಪಿನ ನಮ್ಮ ಫ್ರೆಂಡ್ ನನಗೆ ಹೇಳ್ಕೊಟ್ಟಿದ್ದು. ಒಂದು ಸಾರಿ ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿದಾಗ ಊಟಕ್ಕೆ ಮಾಡ್ಕೊಂಬಂದಿದ್ರು. ಅವಾಗ ಈ ಚಟ್ನಿನ ನಮ್ಮ ಫ್ರೆಂಡ್ ತೊಗೊಂಬಂದಿದ್ರು. ನಾನು ಬೇರೆ ಥರ ಚಟ್ನಿ ಮಾಡ್ತೀನಿ, ಖಾರ ಚಟ್ನಿ, ನೀವು ಈ ಥರ ಮಾಡಿದ್ರಲ್ಲ ಹೇಗೆ ಮಾಡಿದ್ರಿ ಅಂತ ನಾನು ಕೇಳಿದೆ. ಅವರು ಕೂಡ ಈ ಥರ ಮಾಡಿರಿ, ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ತೋರಿಸಿದ್ರು. ಅದು ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಯಿತು. ಯಾವಾಗ್ಲೂ ರೊಟ್ಟಿ ಚಪಾತಿ ಮಾಡಿದಾಗ ನನ್ನ ಮಗ ಮಮ್ಮಿ ಖಾರ ಚಟ್ನಿ ಮಾಡು ಅಂತ ಕೇಳ್ತಾ ಇರ್ತಾನೆ, ನಾನು ಕೂಡ ಮಾಡಿರ್ತೀನಿ. ನಮ್ಮ ಈ ಉತ್ತರ ಕರ್ನಾಟಕ ಶೈಲಿಯ ಖಾರ ಚಟ್ನಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಎಲ್ಲ ವಿಡಿಯೋಸು ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you friends.